ಒಂದು ದಿನ ದೂರ್ವಾಸ ಮುನಿ ನೃಪ ಮಂದಿರಕ್ಕೆ ಬರಲು ಆ ಮಹೀಪತಿ ಬಂದ ಬರವಿನಲಿ ಅವರ ಮರೆದನು ರಾಜಕಾರ್ಯದಲ್ಲಿ. ಇಂದು ಕುಂತಿ ಭೋಜನೊಡೆತನವೆಂದು ಹೋಗಲಿ ಎಂಬ ಶಾಪವನು ಇಂದು ಮುಖಿ ನಿಲ್ಲಿಸಿದಳು. ಹೊರಳಿದಳವರ ಚರಣದಲ್ಲಿ.
ದುರ್ವಾಸ ಮುನಿ ಅತ್ರಿ ಮಹರ್ಷಿಯಿಂದ ಅನಸೂಯೆಯಲ್ಲಿ ಶಂಕರನ ಅಂಶದಿಂದ ಜನಿಸಿದವರು. ಇವರು ಒಬ್ಬ ಸಮರ್ಥ ಬ್ರಾಹ್ಮಣ ತಪಸ್ವಿ. ಧರ್ಮ ತತ್ವಗಳನ್ನು ವ್ರತದಂತೆ ಅತ್ಯಂತ ಕಟ್ಟುನಿಟ್ಟಿನಿಂದ ಪಾಲಿಸುತ್ತಿದ್ದರು. ಇವರಿಗೆ ಸಂಬಂಧಪಟ್ಟಂತೆ ಅನೇಕ ಐತಿಹಾಸಿಕ ಘಟನೆಗಳು ಕುಮಾರವ್ಯಾಸ ಭಾರತದಲ್ಲಿಯೇ ಮುಂದೆ ಹಲವು ಬಾರಿ ಪ್ರಸ್ತಾಪಿಸಲ್ಪಟ್ಟಿವೆ. ಇವರು ಒಮ್ಮೆ ಕುಂತಿ ಭೋಜನ ಆಸ್ಥಾನಕ್ಕೆ ಬರಲು ರಾಜನು ತನ್ನ ರಾಜಕಾರ್ಯ ಬಾಹುಳ್ಯದಲ್ಲಿ ನಿರತನಾಗಿದ್ದ ಕಾರಣದಿಂದಾಗಿ ಇವರ ಆಗಮನದ ಕುರಿತಾಗಿ ಜ್ಞಾಪಕದಲ್ಲಿ ಇಟ್ಟುಕೊಳ್ಳದೆ ಮರೆತು ಸೂಕ್ತವಾದ ಸ್ವಾಗತವನ್ನು ಮಾಡಲಿಲ್ಲ. ಇದರಿಂದ ಕುಪಿತರಾದ ಮುನಿಗಳು ಇಂದು ಕುಂತಿ ಭೋಜನ ಒಡೆತನವು ಬೆಂದು ಹೋಗಲಿ, ನಾಶವಾಗಲಿ ಎಂಬುದಾಗಿ ಶಪಿಸುವಷ್ಟರಲ್ಲಿಯೇ ಕುಂತಿಯು ಮುನಿಯ ಪಾದಗಳಲ್ಲಿ ತನ್ನ ಭಕ್ತಿಯನ್ನು ಪ್ರದರ್ಶಿಸಿ ಶಾಪವನ್ನು ತಡೆದಳು. ಈ ಪದ್ಯವೂ ಸಹ ಹಿಂದಿನ ಪದ್ಯದಂತೆ ಒಂದು ಕಥೆಯನ್ನು ಹೇಳುವ ತೆರನಾಗಿದೆ.